ಒಂದು ಊರಿನಲ್ಲಿ ಗಂಗಾ ಮತ್ತು ತಾರಾ ಎಂಬ ಇಬ್ಬರು ಸಹೋದರಿಯರು ವಾಸಿಸುತ್ತಿದ್ದರು. ಗಂಗಾ ದೊಡ್ಡವಳು, ತುಂಬ ಬಡವಳು. ಅವಳ ಪತಿಗೆ ಅನಾರೋಗ್ಯವಿದ್ದ ಕಾರಣ ಅವಳು ಪ್ರತಿದಿನ ಶ್ರೀಮಂತಳು ಹಾಗೂ ದುರಾಸೆಯುಳ್ಳವಳು ಆದ ತನ್ನ ಚಿಕ್ಕ ತಂಗಿ ತಾರಾಳ ಮನೆಯಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದಳು. ತಾರಾ ತನ್ನ ಅಕ್ಕ ಗಂಗಾಳನ್ನು ಅತ್ಯಂತ ಕೀಳಾಗಿ ಕಾಣುತ್ತಿದ್ದಳು. ಇಡೀ ಮನೆಯ ಕೆಲಸ ಮಾಡಿಸಿದರೂ ಅವಳ ಶ್ರಮಕ್ಕೆ ಪ್ರತಿಯಾಗಿ ಹಣ ಅಥವಾ ಒಳ್ಳೆಯ ಊಟ ಕೊಡುತ್ತಿರಲಿಲ್ಲ. ಬದಲಾಗಿ ಹಳಸಿದ ಅನ್ನ, ಬಿದ್ದಿರುವ ಒಡೆದ ಗೋಧಿ ಕಾಳುಗಳು ಮತ್ತು ಪಾತ್ರೆಗಳಿಗೆ ಅಂಟಿದ ಸಿಹಿ ತಿಂಡಿಯ ಪುಡಿಗಳನ್ನು ಮಾತ್ರ ಕೊಟ್ಟು ಕಳುಹಿಸುತ್ತಿದ್ದಳು. ಗಂಗಾ ತನ್ನ ಮಗ ಮತ್ತು ರೋಗಗ್ರಸ್ತ ಪತಿಯ ಹಸಿವನ್ನು ನೀಗಿಸಲು ಆ ಅವಮಾನಗಳನ್ನು ಸಹಿಸಿಕೊಂಡು ಕೊಟ್ಟಿದ್ದನ್ನು ತೆಗೆದುಕೊಂಡು ಹೋಗುತ್ತಿದ್ದಳು. ಒಂದು ದಿನ ತಾರಾಳ ಮನೆಯಲ್ಲಿ ದೊಡ್ಡ ಸಮಾರಂಭ ನಡೆದು ಅಕ್ಕನಿಗೆ ಎಂದಿನಂತೆ ಬರೀ ಸಿಹಿ ತಿಂಡಿಯ ಪುಡಿಗಳನ್ನು ಕೊಟ್ಟು ಕಳುಹಿಸುತ್ತಾಳೆ. ತನ್ನ ದಯನೀಯ ಬದುಕಿಗೆ ಬೇಸತ್ತ ಗಂಗಾ ಹಳ್ಳಿಯ ಒಂದು ಹಳೆಯ ನಾಗದೇವತೆಯ ದೇವಸ್ಥಾನಕ್ಕೆ ಹೋಗಿ ಅಳುತ್ತಾಳೆ. ನಾಗದೇವತೆ, ನನಗೆ ಈ ಬಡತನ ಮತ್ತು ಅವಮಾನವನ್ನು ಸಹಿಸಲು ಸಾಧ್ಯವಿಲ್ಲ. ದಯವಿಟ್ಟು ನನ್ನ ಪ್ರಾಣ ತೆಗೆದು ಈ ದುಃಖದಿಂದ ಮುಕ್ತಿ ನೀಡು ಎಂದು ಬೇಡಿಕೊಳ್ಳುತ್ತಾಳೆ. ಅವಳ ನಿಷ್ಕಲ್ಮಶ ಮನಸ್ಸಿನ ನೋವನ್ನು ಕೇಳಿದ ನಾಗದೇವತೆ ಅವಳಿಗೆ ಆಶೀರ್ವಾದ ನೀಡುತ್ತಾಳೆ. ಮನೆಗೆ ಬಂದ ಗಂಗಾಳು ಸಿಹಿ ಪುಡಿಗಳನ್ನು ನೋಡಿದಾಗ ಅವು ವಿವಿಧ ರುಚಿಕರವಾದ ಸಿಹಿ ತಿಂಡಿಗಳು ಮತ್ತು ಭಕ್ಷ್ಯಗಳಾಗಿ ಬದಲಾಗಿರುತ್ತವೆ. ಅಷ್ಟೇ ಅಲ್ಲ, ಅವಳ ಹಳೆಯ ಗುಡಿಸಲು ಚಿನ್ನ, ಬೆಳ್ಳಿ ಮತ್ತು ಸಂಪತ್ತಿನಿಂದ ತುಂಬಿರುತ್ತದೆ ಮತ್ತು ಅನಾರೋಗ್ಯದಿಂದ ಬಳಲುತ್ತಿದ್ದ ಅವಳ ಪತಿ ಸಂಪೂರ್ಣವಾಗಿ ಗುಣಮುಖನಾಗುತ್ತಾನೆ. ನಾಗದೇವತೆಯ ಕೃಪೆಯಿಂದ ಗಂಗಾಳ ಬದುಕು ರಾತ್ರೋರಾತ್ರಿ ಬದಲಾಗುತ್ತದೆ. ಕೆಲಸಕ್ಕೆ ಬಾರದ ಗಂಗಾಳ ಬಗ್ಗೆ ವಿಚಾರಿಸಿದ ತಾರಾಳಿಗೆ ಅವಳು ಈಗ ದೊಡ್ಡ ಅರಮನೆಯಲ್ಲಿ ವಾಸಿಸುತ್ತಾಳೆ ಎಂಬ ವಿಷಯ ತಿಳಿದು ಆಶ್ಚರ್ಯ ಮತ್ತು ಅಸೂಯೆ ಉಂಟಾಗುತ್ತದೆ. ಅಕ್ಕ ಗಂಗಾಳಿಂದ ಸತ್ಯ ತಿಳಿದ ಮೇಲೆ ತಾನೂ ಅದೇ ಪವಾಡವನ್ನು ಪುನರಾವರ್ತಿಸಲು ನಿರ್ಧರಿಸುತ್ತಾಳೆ. ತಾರಾ ತನ್ನ ವ್ಯಾಪಾರದಲ್ಲಿ ನಷ್ಟವಾಗಿದೆ ಎಂದು ಸುಳ್ಳು ಹೇಳಿ ಗಂಗಾಳಲ್ಲಿ ಕೆಲಸ ಕೇಳುತ್ತಾಳೆ. ನನಗೆ ಸಂಬಳ ಬೇಡ, ಕೇವಲ ನೀನು ನನಗೆ ಕೊಡುತ್ತಿದ್ದ ಹಳಸಿದ ಅನ್ನ ಮತ್ತು ಸಿಹಿ ತಿಂಡಿಗಳ ಪುಡಿಗಳನ್ನು ಮಾತ್ರ ಕೊಡು ಎಂದು ಒತ್ತಾಯಿಸುತ್ತಾಳೆ. ಗಂಗಾ ಸತ್ಯ ತಿಳಿದಿದ್ದರೂ ಏನೂ ಹೇಳದೆ ಅವಳಿಗೆ ಕೆಲಸ ಕೊಡುತ್ತಾಳೆ. ತಾರಾ 3 ದಿನಗಳ ಕಾಲ ತಾಜಾ ಆಹಾರವನ್ನು ನಿರಾಕರಿಸಿ ಹಳಸಿದ ಆಹಾರವನ್ನು ಮಾತ್ರ ತೆಗೆದುಕೊಂಡು ಹೋಗುತ್ತಾಳೆ. ತನ್ನ ಅಕ್ಕನಂತೆಯೇ ಶ್ರೀಮಂತಳಾಗುವ ಆಸೆಯಿಂದ ತಾರಾ ಅದೇ ದೇವಸ್ಥಾನಕ್ಕೆ ಹೋಗಿ ನಾಗದೇವತೆಗೆ ಸುಳ್ಳು ಹೇಳಿ ಅಳುತ್ತಾಳೆ. ನಾಗದೇವತೆ, ನನ್ನ ಅಕ್ಕ ನನಗೆ ಹಳಸಿದ ಆಹಾರವನ್ನು ಮಾತ್ರ ಕೊಡುತ್ತಾಳೆ, ನನಗೆ ಸಹಾಯ ಮಾಡಲು ಅನುಮತಿ ನೀಡು.
ಅವಳ ಮಾತು ಕೇಳಿ ಕೋಪಗೊಂಡ nagadevata, ನೀನು ದುರಾಸೆಯಲ್ಲಿ ಕುರುಡಿಯಾಗಿದ್ದೀಯೇ ಮತ್ತು ಸುಳ್ಳು ಹೇಳುತ್ತಿದ್ದೀಯೇ. ನಿನಗೆ ಸತ್ಯ ತಿಳಿದಿದ್ದರೂ ನೀನು ನನ್ನ ಬಳಿ ಬಂದಿರುವೆ. ನಿನಗೆ ಮರಣ ಕೊಡಲು ನನಗೆ ಮನಸ್ಸಿಲ್ಲ. ಆದರೆ ನಿನ್ನ ದುರಾಸೆಯ ಫಲವನ್ನು ನೀನು ಅನುಭವಿಸಲೇಬೇಕು ಎಂದು ಹೇಳಿ ಶಾಪ ನೀಡುತ್ತಾಳೆ. ಶಾಪದಿಂದ ತಾರಾಳ ಆ ದೊಡ್ಡ ಮಹಲು ಒಂದು ಗುಡಿಸಲಾಗಿ ಬದಲಾಗುತ್ತದೆ ಮತ್ತು ಅವಳ ಮನೆಯಲ್ಲಿದ್ದ ಎಲ್ಲ ಚಿನ್ನ, ಬೆಳ್ಳಿ ಮತ್ತು ಆಭರಣಗಳು ಕಲ್ಲಾಗಿ ಪರಿವರ್ತನೆಯಾಗುತ್ತವೆ. ನೀತಿ: ದುರಾಸೆಯು ಮತ್ತು ಅಸೂಯೆ ಮನುಷ್ಯನ ಜೀವನವನ್ನು ನಾಶ ಮಾಡುತ್ತದೆ.